ಹೆಸರುವಾಸಿ ಪ್ರವಾಸಿ ತಾಣ ಮಾಂದಲ್ಪಟ್ಟಿಗೆ ಪ್ರವಾಸಿಗರನ್ನ ಕರೆದೊಯ್ಯುವ ಜೀಪುಗಳಿಗೆ ಒಡ್ಡಿರುವ ನಿರ್ಬಂಧವನ್ನು ತೆರವುಗೊಳಿಸಬೇಕೆಂದು ಮಾಂದಲ್ಪಟ್ಟಿ ಜೀಪ್ ಮಾಲೀಕರು ಹಾಗೂ ಚಾಲಕರು ಒತ್ತಾಯಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾನೂನು ಸಲಹೆಗಾರ ಯಾಲದಾಳು ಮನೋಜ್ ಬೋಪಯ್ಯ ಹಾಗೂ ಜೀಪ್ ಮಾಲೀಕರು, ಚಾಲಕರು ಪ್ರಾದೇಶಿಕ ಸಾರಿಗೆ ಇಲಾಖೆ ತನ್ನ ನಿರ್ಧಾರವನ್ನು ಪುನರ್ ಪರಿಶೀಲಿಸುವ ಮೂಲಕ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿದರು. ಕಳೆದ ಅನೇಕ ವರ್ಷಗಳಿಂದ ಪ್ರವಾಸಿಗರನ್ನ ಜೀಪ್ನಲ್ಲಿ ಕರೆದೊಯ್ಯುವ ಮೂಲಕ ಸ್ಥಳೀಯ ಯುವಕರು ಉದ್ಯೋಗವನ್ನ ಕಟ್ಟಿಕೊಂಡು ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಬಾಡಿಗೆ ಮಾಡುವ ಸಂದರ್ಭ ಯಾರೂ ಕಾನೂನನ್ನು ಉಲ್ಲಂಘಿಸಿಲ್ಲ. ಆದರೆ ಅಧಿಕಾರಿಗಳು ಬದಲಾದಂತೆ ಯಾರದ್ದೋ ಒತ್ತಡಕ್ಕೆ ಮಣಿದು ಒಂದೊಂದು ನಿಯಮ ಜಾರಿ ಮಾಡಲಾಗ್ತಾ ಇದ್ದು, ಇದರಿಂದ ಚಾಲಕರ ಜೀವನ ಸಂಕಷ್ಟಕ್ಕೆ ಸಿಲುಕ್ತಾ ಇದೆ. ಸಾಲ ಮಾಡಿ ಜೀಪ್ ಖರೀದಿ ಮಾಡಲಾಗಿದೆ. ಇದೀಗ ದಿಢೀರಾಗಿ ನಿರ್ಬಂಧ ಹೇರಿರೋದ್ರಿಂದ ಸಾಲ ತೀರಿಸಲಾಗದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಸಹಾಯಕತೆ ವ್ಯಕ್ತಪಡಿಸಿದರು. ಇತ್ತೀಚಿನ 10 ವರ್ಷಗಳಲ್ಲಿ ಕೊಡಗಿನಲ್ಲಿ ಹೋಮ್ ಸ್ಟೇಗಳು ಹೆಚ್ಚಾದಂತೆ ಮಾಂದಲ್ಪಟ್ಟಿಗೆ ತೆರಳುವ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದರಂತೆ ಮಾಂದಲ್ಪಟ್ಟಿಗೆ ಪ್ರವಾಸಿಗರನ್ನ ಕರೆದೊಯ್ಯುವ ಜೀಪ್ಗಳ ಸಂಖ್ಯೆ ಕೂಡ ಬೆಳೆಯಲಾರಂಭಿಸಿತು. ಯಾವಾಗ ಈ ಉದ್ಯೋಗವು ಲಾಭದಾಯಕವಾಗಿ ಕಂಡುಬರಲು ಆರಂಭಿಸಿತೋ ಅಂದಿನಿಂದ ಕೆಲವರು ವೈಯಕ್ತಿಕ ಹಿತಾಸಕ್ತಿಗಾಗಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಅಧಿಕಾರಿಗಳ ವರ್ಗಾವಣೆಯಾದಂತೆ ತಮ್ಮದೇ ಒಂದು ಕಾನೂನು ರೂಪುಗೊಳ್ಳುತ್ತೆ. ಅದರಂತೆ ರಾಜಕೀಯ ವ್ಯಕ್ತಿಗಳು ಮತ್ತು ರಾಜಕೀಯ ಪಕ್ಷಗಳು ಬದಲಾದಂತೆ ತಮ್ಮದೇ ಆದ ಕಾನೂನು ರೂಪಿಸ್ತಾರೆ. ಪೊಲೀಸ್ ಇಲಾಖೆ, ಗ್ರಾಮ ಪಂಚಾಯಿತಿ ಇವರುಗಳ ಕಾನೂನೇ ಬೇರೆ. ಈ ಅತಂತ್ರ ವ್ಯವಸ್ಥೆಯ ನಡುವೆ ಬಲಿಪಶುಗಳಾಗ್ತಾ ಇರುವವರು ಜೀಪ್ ಮಾಲೀಕರು ಹಾಗೂ ಚಾಲಕರು ಎಂದು ಆರೋಪಿಸಿದರು. ಇತ್ತೀಚಿನ ವರ್ಷಗಳಲ್ಲಿ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ಕೊಡಗಿಗೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇರುವುದು ಸರ್ವೇ ಸಾಮಾನ್ಯವಾಗಿದೆ. ಈ ರೀತಿಯ ದಿನಗಳಲ್ಲಿ ಮಾತ್ರ ಯುವಕರಿಗೆ ಸಾಮಾನ್ಯಕ್ಕಿಂತ ಒಂದು ಅಥವಾ ಎರಡು ಟ್ರಿಪ್ ಹೆಚ್ಚು ಪ್ರವಾಸಿಗರನ್ನ ಕರೆದುಕೊಂಡು ಹೋಗುವ ಅವಕಾಶ ದೊರೆಯುತ್ತೆ. ಆದರೆ ಸಾರಿಗೆ ಅಧಿಕಾರಿಗಳು ಏಕಾಏಕಿ ಜೀಪುಗಳನ್ನು ತಡೆ ಹಿಡಿದು ಇಲ್ಲ ಸಲ್ಲದ ದಂಡಗಳನ್ನು ವಿಧಿಸಲು ಆರಂಭಿಸಿದ್ದಾರೆ. ಇದೀಗ ಮಾಂದಲ್ಪಟ್ಟಿ ಜೀಪುಗಳ ಓಡಾಟವಿಲ್ಲದೆ ಸ್ತಬ್ಧವಾದಂತಾಗಿದೆ. ಅಧಿಕಾರಿಗಳು ಇಲ್ಲ ಸಲ್ಲದ ನಿಯಮಗಳನ್ನು ಪಾಲಿಸಲು ಜೀಪ್ ಮಾಲೀಕರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ ಎಂದು ಆರೋಪಿಸಿದರು.
ಅಂದರೆ ವೈಟ್ ಬೋರ್ಡನ್ನು ಯೆಲ್ಲೋ ಬೋರ್ಡ್ ಮಾಡಲಿಕ್ಕೆ ಅವ್ರು ತಗೊಳ್ತಾ ಇದ್ದಾರೆ ಅಪ್ಲಿಕೇಶನ್ಸ್. ಆದರೆ ಅವರು ನಮ್ಮ ಯೆಲ್ಲೋ ಬೋರ್ಡ್ ಆಲ್ರೆಡಿ ಇರೋದು ಗೂಡ್ಸ್ ಗಾಡಿಯನ್ನು, ಅಂದರೆ 4+1 ಇದ್ದ ಗಾಡಿಯನ್ನು ಕೂಡ ಇದು ಮಾಡಲಿಕ್ಕೆ ಇಲ್ಲ, ಅದು ಕಾನೂನು ತೊಡಕಿದೆ ಅಂತ ಇದ್ರು. ನಾನು ಕಾನೂನು ತೊಡಕಿಲ್ಲ ಅಂತ ಹೇಳೋದಕ್ಕೆ ಸೆಕ್ಷನ್ 52ನ್ನ ಕ್ಲಾರಿಫೈ ಮಾಡಿ ಕೊಟ್ಟಿದ್ದೆ. ಆಗ ಅವರು ಮೋಟಾರ್ ವೆಹಿಕಲ್ ರೂಲ್ಸ್ ಅಂತೇಳಿ ಒಂದು ಪುಸ್ತಕ ಇತ್ತು. ಅದ್ರಲ್ಲಿ 125, 126, 7, 8, 9 ಈ ಥರ ಇತ್ತು. ಅದು ಇದಕ್ಕೆ ಅಪ್ಲಿಕೇಬಲ್ ಅಲ್ಲ, ಪ್ರೊಡಕ್ಷನ್ ಯೂನಿಟಿಗೆ ಮಾತ್ರ ಅಪ್ಲಿಕೇಬಲ್. RTOದವರು ಈ ಥರ ಆಲ್ರೆಡಿ ಆನ್ ರೋಡ್ ಇದಕ್ಕೆ ಏನು ಆಲ್ಟ್ರೇಷನ್ ಮಾಡ್ತಾರೆ ಅದಕ್ಕೆ ಅಪ್ಲಿಕೇಬಲ್ ಅಲ್ಲ ಅನ್ನೋ ಒಂದು ಇದನ್ನ ಅಂಶವನ್ನು ಕೂಡ ಅವರ ಗಮನಕ್ಕೆ ತಂದಿದ್ದೇನೆ ನಾನು. ನಾವು ಯಾಕೆ ಇವತ್ತು ನನ್ನ ಕರೆದ್ರು ಅಂತ ಹೇಳಿದ್ರೆ, ಸಪೋಸ್ ಆ್ಯಕ್ಚುಲಿ ನಾವು ಮೋಟರ್ ವೆಹಿಕಲ್ ಆ್ಯಕ್ಟ್ಗಳಿಗೇನೆ ಏನೋ ಒಂದು ಗೈಡ್ಲೈನ್ಸ್ ಇದೆ, ಅದರ ಪ್ರಕಾರ ನಾವು ಮಾಡಿಫಿಕೇಶನ್ ಮಾಡ್ಕೊಳ್ಬೋದು ಅಥವಾ ಪರ್ಮಿಷನ್ಗೆ ಅಪ್ಲೈ ಮಾಡ್ಬೋದು. ಆ ಟೈಮಲ್ಲಿ ಅದು ವಿನಾಕಾರಣ ಹಳೆ ಗಾಡಿಗಳಿಗೆ ಪರ್ಮಿಷನ್ ಕೊಟ್ಟು ನಮಗೆ ಕೊಡದೇ ಇರೋದು ಒಂದು ಆಗಬಾರ್ದು. ಅದಕ್ಕೊಂದು ಸಾಂಕೇತಿಕವಾಗಿ ಆದರೂ ನಾವು ಅದನ್ನು ಎಕ್ಸ್ಪ್ರೆಸ್ ಮಾಡಿಯೇ ಅಪ್ಲಿಕೇಶನ್ಗಳನ್ನ ಕೊಡ್ತೀವಿ ಅಂತ ಉದ್ದೇಶಕ್ಕೆ ಪ್ರೆಸ್ಸನ್ನು ಕರೆದಿರುವಂಥದ್ದು. ನಾಳ್ದು ಮೋಸ್ಟ್ ಪ್ರಾಬಬ್ಲಿ ಇವರು ಎಲ್ಲರೂ ಹೋಗ್ಬಿಟ್ಟಲ್ಲಿ ಇವರ ಸಂಸಾರ ಸಮೇತ.
ಗೋಷ್ಠಿಯಲ್ಲಿ SU Thammaiah, Cheriyamane Anand, TB Chetan, MB Lokesh ಹಾಗೂ ಶಹಬಾಜ್ ಅಲಿ ಎಂಎ ಪಾಲ್ಗೊಂಡಿದ್ದರು.